ಹಾಯ್ ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ. ನನ್ನ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ನನ್ನ ದಿನಚರಿ ನೋಡಿ, ಬೆಳಗ್ಗೆ ರಂಗೋಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ನನ್ನ ದಿನಚರಿನ ಸ್ಟಾರ್ಟ್ ಮಾಡಿದ್ದೀನಿ. ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ಈ ವಿಡಿಯೋ ಹೇಗಿತ್ತು ಅಂತ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟ ಆಗುವಂಥ ಕೆಲವೊಂದು ಮಾಹಿತಿಗಳಿದ್ದೇ ಇರುತ್ತೆ ಫ್ರೆಂಡ್ಸ್. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆಲ್ಲರಿಗೂ ಗೊತ್ತಾಗುತ್ತೆ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ದಿನಾನ ಸ್ಟಾರ್ಟ್ ಮಾಡ್ತೀನಿ. ಇದು ಮಂಡೇ ಲಾಗ್ ಆಗಿರುತ್ತೆ. ಸೋಮವಾರದಲ್ಲಿ ಏನೇನು ಮಾಡಿದ್ವಿ, ದೇವಸ್ಥಾನಕ್ಕೆ ಹೋಗಿದ್ದು, ಮತ್ತು ಬೆಳಗಿನ ಟಿಫನು, ಮತ್ತು ಮಧ್ಯಾಹ್ನ ಊಟ, ಪ್ರತಿಯೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದ್ರ ಜೊತೆಗೆ ನನ್ನ ಚಾನಲ್ಲು ನನ್ನ ಚಾನಲ್ ಒನ್ ಕೆ ಸಬ್ಸ್ಕ್ರೈಬರ್ ಆದರು ಫ್ರೆಂಡ್ಸ್. ನಿಮ್ಮೆಲ್ಲರ ಆಶೀರ್ವಾದದಿಂದ, ಆ ದೇವರ ಕೃಪೆ, ರಾಯರ ಕೃಪೆಯಿಂದ ನನ್ನ ಚಾನಲ್ ಒನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಫ್ರೆಂಡ್ಸ್. ತುಂಬ ತುಂಬ ನಿಮಗೆ thanks ಹೇಳ್ತೀನಿ ಫ್ರೆಂಡ್ಸ್. ನನ್ನ ಚಾನಲ್ ಒನ್ ಕೆ ಸಬ್ಸ್ಕ್ರೈಬರ್ ಆದರು ಎಲ್ಲರಿಗೂ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ದಗಳು. ಹಾಗೆ ಈ ವಿಡಿಯೋನ ನೋಡ್ತಿದ್ದವ್ರಿಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇವತ್ತಿಂದು ಸೋಮವಾರ ಲಾಗ್ ಆಗಿರುತ್ತೆ. ಕಾರ್ತಿಕ್ ಸೋಮವಾರ ಕಡೆ ಸೋಮವಾರ ಆಗಿರೋದ್ರಿಂದ ಇವತ್ತಿನ ಪೂಜೆ ವಿಶೇಷತೆ ಆಗಿ ಅದ್ರ ಬಗ್ಗೆ ಮಾತಾಡೋಣ ಫ್ರೆಂಡ್ಸ್. ಇವತ್ತು ಕಡೆ ಕಾರ್ತಿಕ್ ಸೋಮವಾರದಲ್ಲಿ ಕಾರ್ತಿಕ ಸ್ಟಾರ್ಟ್ ಆದಾಗಲಿಂದ ಸುಬ್ರಹ್ಮಣ್ಯ ಷಷ್ಠಿ ಬರೋವರೆಗೂ ಕೆಲವೊಬ್ಬರು ನಾನ್ ವೆಜ್ ತಿನ್ನೋದಿಲ್ಲ ಫ್ರೆಂಡ್ಸ್. ಕೆಲವೊಬ್ಬರು ತಿಂತಾರೆ, ಕೆಲವೊಬ್ಬರು ತಿನ್ನಲ್ಲ. ನಮ್ಮ ಮನೇಲಿ ಹೇಗೆ ಅಂದರೆ ನಾನು ತಿನ್ನೋದಿಲ್ಲ, ಇನ್ನೆಲ್ಲರೂ ತಿಂತಾರೆ ಫ್ರೆಂಡ್ಸ್. ಮನೇಲಿ ಮಾಡೋದಿಲ್ಲ, ಆಚೆಯಿಂದ ತಂದು ತಿಂತಾರೆ. ಹಂಗಾಗಿ ನಾವು ಅದ್ರ ಬಗ್ಗೆ ಇದು ಮಾಡಲ್ಲ. ತಿನ್ನೋರಿಗೆ ತಿನ್ನಿ ಅಂತ ಹೇಳ್ತೀವಿ ಮನೇಲಿರೋರಿಗೆ. ಯಾಕಂದರೆ ಅವ್ರು ನಾವು ಪೂಜೆ ಮಾಡ್ತಾಯಿದ್ದೀವಿ ಅಂತ ನೀವು ನಾನ್ ವೆಜ್ ತಿನ್ನಬೇಡಿ ಅಂದರೆ ಇರೋಕ್ಕಾಗೋದಿಲ್ಲ. ಆದರೆ ನಾನ್ ವೆಜ್ ತಿಂದೇ ನಾವಿರ್ತೀವಲ್ಲ, ನಮಗೂ ಸ್ವಲ್ಪ ಅದು ಫೀಲಿಂಗ್ಸ್ ಗೊತ್ತಾಗ್ತಾ ಇರುತ್ತೆ ಫ್ರೆಂಡ್ಸ್. ಯಾರಿಗೆಲ್ಲ ನಾನ್ ವೆಜ್ ತಿಂದೇ ಇಲ್ಲಿವರೆಗೂ ಇದ್ದೀರಾ, ಅದು ಏನಾದರೂ ನಿಮ್ಗೇನಾದ್ರು ಆ ಥರ ಫೀಲಿಂಗ್ಸ್ ಅನಿಸ್ತಾ ಇದ್ದರೆ, ಬೇಗ ತಿನ್ನಬೇಕು ಅಂತ ಅನ್ನಿಸ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ನನಗಂತೂ ಯಾವಾಗ ಸುಬ್ರಹ್ಮಣ್ಯ ಷಷ್ಠಿ ಬರುತ್ತಪ್ಪ, ನಾವು ಯಾವಾಗ ನಾನ್ ವೆಜ್ ತಿಂತೀವಪ್ಪ ಅಂತ ಅನಿಸ್ಬಿಟ್ಟಿದೆ ಫ್ರೆಂಡ್ಸ್. ಇನ್ನು ಟೆನ್ ಡೇಸ್ ನೆಕ್ಸ್ಟ್ ಸಂಡೇವರೆಗೂ ತಿನ್ನೋಕ್ಕಾಗಲ್ಲ. ಅಲ್ಲಿ ಯಾವಾಗ ಬರುತ್ತೆ ಟೆನ್ ಡೇಸ್ ಅಂತ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್.
ಇಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಾಗಾಗಿ ನಾನು ಇದೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ನೀವು ಇದೇ ಥರ ಕಾಯ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನೊಂದಂದರೆ, ಈ ಕಾರ್ತಿಕ ಸೋಮವಾರದಲ್ಲಿ ಉಪವಾಸ ಕೂಡ ಇರ್ತಾರೆ.
ನನ್ನ ಇಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ಪ್ರತಿ ನಾಲ್ಕು ಸೋಮವಾರ ಉಪವಾಸ ಇದ್ದು, ನಾಲ್ಕು ಸೋಮವಾರ ಇಲ್ಲ ಒಂದೊಂದು ಸಲ ಐದು ಸೋಮವಾರ ಬರುತ್ತೆ.
ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ಉಪವಾಸ ಇದ್ದು ಕೂಡ ಪೂಜೆ ಮಾಡೋರು ಮಾಡ್ತಾರೆ ಫ್ರೆಂಡ್ಸ್. ನೀವು ಯಾವ ರೀತಿ ಪೂಜೆ ಮಾಡ್ತೀರಾ?
ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಉಪವಾಸ ಇರ್ತೀರಾ, ಹಾಗೆ ಪೂಜೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ.
ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ನಾವೇನಂದರೆ ನಾನೊಬ್ಬಳು ಉಪವಾಸ ಇರ್ತೀನಿ ಫ್ರೆಂಡ್ಸ್.
ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ.
ನಿನ್ನೆ ಕಾ ಕಡೆ ಕಾರ್ತಿಕ್ ಸೋಮವಾರದಲ್ಲಿ ಉಪವಾಸ ಇದ್ದು ದೇವ್ರ ಪೂಜೆ ಮಾ ಎಲ್ಲ ಮುಗಿಸ್ದೆ.
ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ದೇವ್ರ ಪೂಜೆ ಮುಗಿಸಿ ಹಾಗೆ ದೇವಸ್ಥಾನಕ್ಕೆಲ್ಲ ಹೋಗೋಣ ಅಂತ ಹೊರಟ್ವಿ ಫ್ರೆಂಡ್ಸ್.
ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ದೇವಸ್ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರೋರು ಇರ್ತಾರೆ, ಇಲ್ಲ ಒನ್ ಟೈಮ್ ಉಪವಾಸ ಇರೋರು ಇರ್ತಾರೆ, ಅಥವಾ ಒಂದೇ ಟೈಮ್ ತಿಂತಾರೆ.
ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ.
ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ಒಂದೇ ಒಂದು ಟೈಮ್ ತಿನ್ನೋರು ಇರ್ತಾರೆ ಫ್ರೆಂಡ್ಸ್.
ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ಆದರೆ ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇದ್ದು ನಿನ್ನೆ ನೈಟ್ ಊಟ ಮಾಡಿದೆ.
ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ನಾನು ಆ ಥರ ಮಾಡ್ತೀನಿ ಫ್ರೆಂಡ್ಸ್. ಒಬ್ರೊಬ್ರು ಒಂದೊಂದು ಥರ ಬೆಳೆಸ್ಕೊಂಬಂದಿರ್ತಾರೆ, ಇಲ್ಲ ಕೆಲವೊಬ್ಬರು ಮಧ್ಯಾಹ್ನ ಊಟ ಮಾಡ್ತಾರೆ, ಬೆಳಗ್ಗೆ ಮತ್ತು ರಾತ್ರಿ ಉಪವಾಸ ಇರ್ತಾರೆ ಫ್ರೆಂಡ್ಸ್.
ಅಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿದ್ದಾರೆ. ಹಂಗಾಗಿ ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ವಿಡಿಯೋ ಮಾಡಿದ್ದೀನಿ.
ನಾನು ಈ ಥರ ಮಾಡ್ತೀನಿ ನೋಡಿ. ನಮ್ಮನೆ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಬಿಟ್ಟು ಇದು ಶನಿವಾರ ನಾನು ಅಕ್ಕಿ ಹಸಿಟ್ಟಿಂದು ದೀಪ ಹಚ್ಚಿದೆ. ಅಂದರೆ ಅಕ್ಕಿದು ತಂಬಿಟ್ಟು ಥರ ಮಾಡಿಬಿಟ್ಟು ದೀಪ ಅಂಟಿಸಿದೆ. ಇದು one K subscriber, thank you thank you so much friends. ಹಾಗೆ ಇವತ್ತು ಕಾಯಿ ಟೊಮೊಟೊಯಿಂದ ಟೊಮೊಟೊ ಗೊಜ್ಜು ಮಾಡಿಕೊಂಡು ಬೆಳಗಿನ ಟಿಫನ್ಗೆ, ನಾನು ಟಿಫನ್ ಮಾಡಲಿಲ್ಲ ಅಂದರೂ ಬೇರೆಯವ್ರಿಗೆ ಎಲ್ಲರಿಗೂ ರೆಡಿ ಮಾಡಿಕೊಡ್ಬೇಕಲ್ಲ ಫ್ರೆಂಡ್ಸ್. ಬೆಳಗಿನ ಟಿಫನ್ಗೆ ಕಾಯಿ ಟೊಮೊಟೊಯಿಂದ ಟೊಮೊಟೊ ಗೊಜ್ಜು ಮತ್ತು ಚಪಾತಿ ರೆಡಿ ಮಾಡ್ಕೊತಾ ಇದ್ದೆ. ಇದನ್ನು ನಾನು ಯಾವುದೂ ರೆಸಿಪಿ ಇವತ್ತು ಇದು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಯಾಕಂದರೆ ನನಗೆ ಒನ್ ಕೆ ಸಬ್ಸ್ಕ್ರೈಬರ್ ಆದರೂ ಅದೊಂದು ತುಂಬ ಸಂತೋಷ ಆಯಿತು. ಅದ್ರ ಬಗ್ಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ಯಾವುದೂ ರೆಸಿಪಿ ಎಲ್ಲ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ಇವತ್ತು. ಅದ್ರ ಜೊತೆ ರೊಟ್ಟಿ, ಒಂದು ಸ್ವಲ್ಪ ರೊಟ್ಟಿ ಹಿಟ್ಟಿತ್ತು, ಹಂಗಾಗಿ ಅಕ್ಕಿ ರೊಟ್ಟಿ ರೊಟ್ಟಿ ಬೆಳ್ಕೊಂಡೆ ಫ್ರೆಂಡ್ಸ್. ನಾನು ರೊಟ್ಟಿ ಬಳಿತೀನಿ ಮತ್ತು ತಟ್ಟುತ್ತೀನಿ. ಮತ್ತು ಮೊಳಕೆ ಕಾಳು ಸಾಂಬಾರು ಕೂಡ ಮಾಡಿದ್ದೆ, ಅದನ್ನು ಕೂಡ ಕೊಟ್ಟೆ. ಚಪಾತಿ ಟೊಮೊಟೊ ಗೊಜ್ಜಿಗೆ ಚಪಾತಿ ಕೂಡ ಮಾಡಿದ್ದೆ. ನನ್ನ ಮಗಳಿಗೆ ಟೊಮೊಟೊ ಗೊಜ್ಜು ಬೇಡ ಅಂದ್ಲು, ಹಂಗಾಗಿ ತುಪ್ಪ ಸಕ್ಕರೆ ಹಾಕ್ಕೊಂಡು ಅವಳು ಊಟ ಮಾಡ್ತಾಯಿರೋದು. ಅದೊಂದೇ ನಾನು ಕ್ಲಿಪ್ ತೊಗೊಂಡಿದ್ದೆ ಫ್ರೆಂಡ್ಸ್. ಆಮೇಲೆ ಆಮೇಲೆ ಇನ್ನೊಂದೇನೆಂದರೆ ಭಾನುವಾರದ್ದು ಸ್ವಲ್ಪ ರೈಸ್ ಇತ್ತು, ಅದನ್ನು ಕ್ಯಾರೆಟ್ ರೈಸ್ ಥರ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತಂತೆ, ಎಲ್ಲರೂ ಹೇಳ್ತಿದ್ರು ಸಖತ್ತಾಗಿತ್ತು ಟೇಸ್ಟು ಅಂತ. ಹಾಗೆಯೇ ದೇವಸ್ಥಾನಕ್ಕೆ ಹೋಗೋಣ ಅಂತ ನಿನ್ನೆ ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಎಷ್ಟು ಎಷ್ಟು ಜಾಸ್ತಿ ಜನ ಅಂದರೆ ಕಡೆ ಕಾರ್ತಿಕ್ ಅಂತ ಕಾಲಿಡೋಕ್ಕೂ ಜಾಗ ಇಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ಜನ ದೀಪ ಅಂಟಿಸಿದ್ದಾರೆ. ನಾವು ದೀಪ ಅಂಟ್ಸೋಕ್ಕೆ ಅಂತಲೇ ಹೋಗಿದ್ದು. ನಾನು ಕಾಯಿ ತೆಂಗಿನಕಾಯಿ ದೀಪ ಎರಡು ಅಂಟಿಸಿದೆ, ಬೆಲ್ಲದ ದೀಪ ಎರಡು ಅಂಟಿಸಿದೆ, ಮತ್ತು ಮುನ್ನೂರ ಅರವತ್ತೈದು ದೀಪನೂ ಕೂಡ ಅಂಟಿಸಿದ್ದೆ ಫ್ರೆಂಡ್ಸ್. ಈ ದೀಪಗಳನ್ನ ಅಂಟಿಸ್ಬಿಟ್ಟು ದೇವರಿಗೆಲ್ಲ ಪೂಜೆ ಮಾಡಿಬಿಟ್ಟು ನೋಡಿ ದೇವರ ಅಲಂಕಾರ ಯಾವ ಥರ ಇದೆ ಅಂತೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕಾಂತಾರ ಇದು ಬಂದಿದೆಯಲ್ಲ, ಆ ಥರ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಸಂಜೆ ಸ್ನ್ಯಾಕ್ಸಿಗೆ, ಅಲ್ಲಿಂದ ಬಂದಮೇಲೆ ಸ್ನ್ಯಾಕ್ಸಿಗೆ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಅಡುಗೆ ಮಾಡ್ತಾ ಇರುವಾಗ ಥರದ್ದು ಒಂದು ಕ್ಲಿಪ್ ತೊಗೊಂಡಿದ್ದೀನಿ. ಡ್ರೆಸ್ ಚೇಂಜ್ ಎಲ್ಲ ಮಾಡಿಬಿಟ್ಟು ಇನ್ನು ನೈಟ್ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಸ್ವಲ್ಪ ದೋಸೆ ದೋಸೆ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಇವತ್ತು ರೈಸ್ ತಿನ್ನಬಾರ್ದು ಅಂತಾರೆ, ಉಪ್ಪಿಟ್ಟಾದರೂ ಮಾಡ್ಕೋಬೇಕಾಯ್ತು. ದೋಸೆ ಹಿಟ್ಟಿತ್ತು, ಹಾಗಾಗಿ ನಾನು ದೋಸೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಸಾಗು ಹಾಕ್ಕೊಂಡು ಬೀನ್ಸ್ ಪಲ್ಯ ಮಾಡಿಕೊಂಡೆ ಫ್ರೆಂಡ್ಸ್. ಹಾಗೆ ಅಲ್ಲಿ ಅಡುಗೆ ರೆಡಿ ಆಗ್ತಿತ್ತು. ಇದು ಸ್ವಲ್ಪ ಎಲ್ಲಾದರೂ ಹೋಗಿ ಬಂದರೆ ಈ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದಾಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಹಂಗೆ ಫ್ರೀ ಇದ್ದೆ ಅಂದ್ಬಿಟ್ಟು ಇದನ್ನು ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ನಾವು ಹೆಣ್ಮಕ್ಳೇ ಹಿಂಗೆ ಅಲ್ವಾ, ಹುಡಿಕೊಂಡು ಪಡಿಕೊಂಡು ಕೆಲಸ ಮಾಡ್ತಾನೇ ಇರ್ತೀವಲ್ವ. ನೋಡಿ ಅಡುಗೆನೂ ರೆಡಿ ಆಯಿತು. ಹಾಗೇನೇ ಊಟ ಮುಗಿಸ್ಕೊಬಿಡೋಣ. ಊಟ ಮುಗಿಸ್ಕೊಂಡು ಮತ್ತೆ ಆಮೇಲೆ ಮಾಡೋಣ. ಫ್ರೀ ಇದ್ದೆ ಅಂತ ಫ್ರೆಂಡ್ಸ್, ಏನು ಮಾಡೋ ಫ್ರೀ ಇದ್ನಲ್ಲ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಅಂದ್ರೆ ಅಲ್ಲೆಲ್ಲ ಅಂಡಿ ಅಂಡ್ದಂಗಾಗಿತ್ತು. ಮೊನ್ನೆ ನನ್ನ ಮಗಳು ಚಿಲ್ಡ್ರನ್ಸ್ ಡೇಗೆ ಹೋಗುವಾಗ ಅವಳು ಸ್ವಲ್ಪ ಎಲ್ಲ ತೊಗೊಂಡು ಅಂಡಿಟ್ಟಿದ್ಲು. ನೈಲ್ ಪಾಲಿಷ್ ಅಷ್ಟು ಬಾಟ್ಲಿದೆ ಫ್ರೆಂಡ್ಸ್. ನೈಲ್ ಪಾಲಿಷ್ ಮಾತ್ರ ನಾನು ಹಾಕೊಳ್ಳೋದೇ ಇಲ್ಲ. ಆದರೂ ಎಲ್ಲೋದ್ರೂ ನೋಡಿದ ಕಡೆ ಎಲ್ಲ ನನಗೆ ಇಷ್ಟ ಆಗ್ತಾ ಇರುತ್ತೆ, ತಂದು ತಂದು ಇಟ್ಟಿರ್ತೀನಿ ಅಷ್ಟೇ. ಎಲ್ಲ ತಂದು ಇಟ್ಕೊಳ್ಳೋದಷ್ಟೇ, ಆದರೆ ಯೂಸೇ ಮಾಡೋದಿಲ್ಲ ಫ್ರೆಂಡ್ಸ್. ಈ ಇವತ್ತಿನ ದಿನ ಇದೇ ಕೆಲಸ ಫ್ರೆಂಡ್ಸ್. ಏನಂದರೆ ಬೆಳಗಿಂದ ಸಂಜೆವರೆಗೂ ಏನಾದ್ರು ಒಂದೊಂದು ಕೆಲಸಗಳು ಹುಡಿಕೊಂಡು ಪಡಿಕೊಂಡು ಮಾಡ್ತಾನೆ ಇರ್ತೀವಲ್ವ. ನಾವು ಹೆಣ್ಮಕ್ಳೇ ಇದೇ ಥರ ಅನಿಸುತ್ತೆ. ಏನಾದ್ರು ಒಂದು ಕೆಲಸ ಎಲ್ಲಾದ್ರು ಸ್ವಲ್ಪ ಗಲೀಜಿದ್ರೆ ಅಲ್ಲೇ ಕ್ಲೀನ್ ಮಾಡೋದು, ಅಲ್ಲೇ ಒರೆಸೋದು, ಅಲ್ಲೇ ಗುಡಿಸೋದು, ಇದೇ ಥರ ಅಲ್ವಾ ಫ್ರೆಂಡ್ಸ್. ನಾನಂತೂ ಯಾವಾಗಲೂ ಹಾಗೇ ಮಾಡ್ತಾಯಿರ್ತೀನಿ. ನೀವು ಇದೇ ಥರ ಮಾಡ್ತಿರ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್ ವಿಡಿಯೋ ಹೇಗಿದೆ. ಇನ್ನಷ್ಟು ವಿಡಿಯೋಗಳು ನಿಮ್ಮ ಕಮೆಂಟಿಂದ ನನಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಸಹಾಯ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you friends, thank you for the watching friends. ಹಾಗೆ ದೇವ್ರ ಪೂಜೆಗೆ ಅಂತ ಹೂವು ಕಟ್ಕೊತಾ ಇದ್ದೆ, ಮಂಗಳವಾರದ ಪೂಜೆಗೆ ಅಂತ. Thank you, thank you so much friends.